ಸರ್.
ಓ, ಚೆನ್ನಾಗಿದ್ದೀರಾ? ಎಲ್ಲ ಆಶ್ರಮದ ಕಡೆ ಬರಲೇ ಇಲ್ಲ?
ನಾವೇ ಬರೋಣ ಅನ್ಕೊಂಡ್ವಿ ಸರ್ ಇವತ್ತು ಆಶ್ರಮಕ್ಕೆ.
ಹೌದಾ? ಏನು ಸರ್ ವಿಷಯ?
ನನ್ನ ಮಗಳದು ಮುಂದಿನ ವಾರ ಬರ್ತಡೇ ಇದೆ ಸರ್. ಅದೇ ಸರ್, ನಿಮ್ಮ ಆಶ್ರಮದಲ್ಲಿ ಬರ್ತಡೇ ಸೆಲೆಬ್ರೇಟ್ ಮಾಡೋಣ ಅನ್ಕೊಂಡಿದೀವಿ.
ಹೌದಾ? ಒಳ್ಳೇದು. ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ.
ಹೇಳಿ.
ನೀವೇನೋ ಒಂದಿನ ಬಂದು ಕೇಕ್ ಕಟ್ ಮಾಡಿ ಮಕ್ಕಳ ಜೊತೆ ಸೆಲೆಬ್ರೇಟ್ ಮಾಡಿ ಹೋಗ್ತೀರಾ. ನೀವು ಅನ್ಕೋತೀರಾ ಅನಾಥ ಮಕ್ಕಳೆಲ್ಲ ತುಂಬ ಖುಷಿ ಪಡ್ತಾರೆ ಇದರಿಂದ ಅಂತ. ಆದರೆ ಮಕ್ಳಿಗೆ ಕೇಕ್ ಮಾತ್ರ ಸಿಗುತ್ತೆ ಸರ್, ಖುಷಿ ಸಿಗಲ್ಲ. ನೀವು ಮಾಡೋ ಕೆಲಸ ಗಾಯದ ಮೇಲೆ ಬರೆ ಹೇಳ್ದಂಗೆ ಆಗುತ್ತೆ ಸರ್.
ಬರೇನಾ? ಏನು ಹೇಳ್ತಾ ಇದ್ದೀರಾ ಸರ್?
ಹೌದು ಸರ್, ನೀವೇನೋ ಕೇಕ್ ಕಟ್ ಮಾಡಿ ಮನೆಗೆ ಹೋಗ್ತೀರಾ, ಆದರೆ ಮಕ್ಕಳು ನನಗೂ ನಮ್ಮ ತಂದೆ ತಾಯಿ ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದು, ಈ ಪ್ರೀತಿ ನಮ್ಗೆ ಯಾಕೆ ಸಿಕ್ಕಿಲ್ಲ, ಈಗಾಗಲೇ ನೋವಲ್ಲಿರೋ ಆ ಮಕ್ಕಳಿಗೆ ತಿರ್ಗಾ ನೋವು ಕೊಡೋದು ಗಾಯದ ಮೇಲೆ ಬರೆ ಹೇಳ್ದಂಗೆ ಅಲ್ವಾ ಸರ್? ಹಂಗೂ ನಿಮ್ಮ ಮಗು ಬರ್ತಡೆಗೆ ಏನಾದರೂ ಮಾಡಬೇಕು ಅನ್ನೋ ಉದ್ದೇಶ ಇತ್ತು ಅಂದರೆ ನಮ್ಮ ಆಶ್ರಮ ಅಂತಾನೆ ಅಲ್ಲ ಸರ್, ಪ್ರತಿಯೊಂದು ಆಶ್ರಮದಲ್ಲೂ ಆ ಮಕ್ಳಿಗೆ ಏನಾದರೂ ಒಂದು ಕೊರತೆ ಇರುತ್ತೆ. ದುಡ್ಡು ಕೊಡೋಕೆ ಹೋಗ್ಬಿಡಿ, ಆ ಕೊರತೆಗಳನ್ನ ತೀರಿಸಿ.
ಯಾವತ್ತೂ ಈ ಥರ ಆ್ಯಂಗಲಿಂದ ಯೋಚನೆ ಮಾಡಿರಲಿಲ್ಲ ಸರ್.
ನೀವು ಅಷ್ಟೇ, ಹುಟ್ಟಿದ ದಿನಾನೇ ಗೊತ್ತಿಲ್ಲದಿರೋ ಮಕ್ಕಳ ಹತ್ರ ನಿಮ್ಮ ಹುಟ್ಟಿದ ಹಬ್ಬನ ಮಾಡೋಕೆ ಹೋಗ್ಬೇಡಿ. ಕೇಕ್ ಸಿಗುತ್ತೆ ಅನ್ನೋ ಖುಷಿಗಿಂತ ನಮ್ಮ ಅಪ್ಪ ಅಮ್ಮ ಇಲ್ಲ ಅನ್ನೋ ನೋವೇ ಆ ಮಕ್ಕಳಿಗೆ ಹೆಚ್ಚಾಗತ್ತೆ.